ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ನಾನಿವತ್ತು ಹೋಟೆಲ್ನಲ್ಲಿ ಮಾಡುವಂತಹ ಉದ್ದಿನ ವಡೆನ ಮನೆಯಲ್ಲೇ ಯಾವ ಥರ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಗ್ರೀನ್ ಚಟ್ನಿನ ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇಡ್ಲಿ ಮಾಡಿದಾಗ ಅದ್ರ ಜೊತೆ ಕೂಡ ಮಾಡ್ಬೋದು, ಅಥವಾ ಟೀ ಟೈಮ್ ಸ್ನ್ಯಾಕ್ಸ್ಗೆ ಇದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನಿಲ್ಲಿ ಟೀ ಕಪ್ನಲ್ಲಿ ಎರಡು ಲೋಟ ಆಗುವಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಈ ಥರ ಚಿಕ್ಕ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ಎರಡು ಸರಿ ಚೆನ್ನಾಗಿ ಜಾಲಿಸಿ ಇದನ್ನು ತೊಳ್ಕೊಬೇಕು. ಉದ್ದಿನ ಬೇಳೆನಲ್ಲಿ ತುಂಬ ಧೂಳಿರುತ್ತೆ, ಹಂಗಾಗಿ ಇದನ್ನು ನೀಟಾಗಿ ಎರಡು ಸರಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಅದು ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಎರಡು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಇವಾಗ ಎರಡು ಗಂಟೆ ನೆಂದಿದೆ. ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಈ ಥರ ಮಾಡಿದ್ರೆ ಉಗುರಿನಲ್ಲಿ ನೀಟಾಗಿ ಕಟ್ಟಾಗ್ತಾಯಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಎರಡು ಸರಿಗೆ ಅರ್ಧ ಅರ್ಧನ ಹಾಕ್ಕೊಂಡು ರುಬ್ಕೋತೀನಿ. ನಿಮ್ಮ ಮನೆಯಲ್ಲಿ ಗ್ರೈಂಡರ್ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಗ್ರೈಂಡ್ರಲ್ಲಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಅದು ರುಬ್ಬೋದಕ್ಕೆ ಸಹಾಯ ಆಗಲಿ ಅಂತ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ನೀರನ್ನೇನು ಹಾಕ್ಬಾರ್ದು, ಗಟ್ಟಿಯಾಗೇ ಇರಬೇಕು. ನೋಡಿ, ಇಷ್ಟು ಸಾಫ್ಟಾಗಿ ಬರಬೇಕು, ಒಂದು ಕೂಡ ಉದ್ದಿನ ಕಾಳು ಇರಬಾರ್ದು, ನೀಟಾಗಿ ಪೇಸ್ಟ್ ಆಗಿರಬೇಕದು. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಸರಿದು ರುಬ್ಕೊಂಡಾಗಿದೆ. ಫುಲ್ ಫೈನ್ ಪೇಸ್ಟ್ ಥರ ಆಗಬೇಕು. ಇದನ್ನು ಈ ಥರ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ರೈಂಡ್ರಲ್ಲಿ ಮಾಡಿದ್ರೆ ಈ ಥರ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದು ಮಿಕ್ಸಿನಲ್ಲಿ ಮಾಡೋದ್ರಿಂದ ಈ ಥರ ಮಾಡ್ಕೋಬೇಕು. ಹಿಟ್ಟು ಹಗುರವಾಗಬೇಕು. ನೋಡಿ, ಈ ಥರ ಒಂದು ಬಟ್ಲಲ್ಲಿ ನೀರನ್ನ ಇಟ್ಟು ಆ ಬಟ್ಲಿಗೆ ಒಂದು ಸ್ವಲ್ಪ ಈ ಹಿಟ್ಟನ್ನು ಹಾಕಿದ್ರೆ ಹಿಟ್ಟು ಮುಳುಗಬಾರ್ದು, ಈ ಥರ ಮೇಲ್ಗಡೆ ತೇಲಬೇಕು. ನಾನು ಇದಕ್ಕೆ ಒಳಗಡೆಗೆ ಹಾಕೋದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕಾಯಿನ ಸ್ವಲ್ಪ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಮೆಣಸು ಪೂರ್ತಿ ಮೆಣಸಿನ ಪುಡಿನ ಹಾಕೋಬೇಡಿ, ಸ್ವಲ್ಪ ಕುಟಾಣಿನಲ್ಲಿ ಒಂದು ಎರಡು ಪಿ ಭಾಗ ಆಗುವಷ್ಟು ಅದನ್ನು ಹೋಳು ಮಾಡಿ ಹಾಕ್ಕೊಳ್ಳಿ.
ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ ಉದ್ದಿನ ವಡೆ. ಈ ಥರ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಕೈಯನ್ನು ತೇವ ಮಾಡಿಕೊಂಡು ಒಂದೊಂದನ್ನು ಹಾಕುವಾಗ ಕೈ ನೀಟಾಗಿ ಈ ಥರ ತೇವ ಮಾಡಿಕೊಂಡು ನಮಗೆ ಎಷ್ಟು ದಪ್ಪ ವಡೆ ಬೇಕನ್ಸುತ್ತೋ ಅಷ್ಟು ದಪ್ಪ ವಡೆ ವಡೆನ ತಗೊಂಡು ತಟ್ಟಿ ಮಧ್ಯದಲ್ಲಿ ಒಂದು ಹೋಲ್ನ ಮಾಡಿ ಈ ಥರ ಎಣ್ಣೆಗೆ ಹಾಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಇಲ್ಲಾಂದರೆ ಜಾಸ್ತಿ ಎಣ್ಣೆ ಹೀರ್ಕೊಬಿಡುತ್ತೆ. ಚೆನ್ನಾಗಿ ಕಾದಿರಬೇಕು, ಉರಿ ಜಾಸ್ತಿನೇ ಇರಬೇಕು. ಈ ಥರ ಎಲ್ಲನೂ ತಟ್ಟಿ ನೀಟಾಗಿ ಬಿಟ್ಕೋತಾ ಇದ್ದೀನಿ. ಅದೇ ಸ್ವಲ್ಪ ಬೆಂದಿದ್ದಾದಮೇಲೆ ಮೇಲೆ ಬರುತ್ತೆ, ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಮೇಲೆ ಬರುತ್ತೆ. ಬೆಂದಾದಮೇಲೆ ಅದನ್ನು ತಿರುವಾಕಿ ಎರಡೂ ಸೈಡೂ ಚೆನ್ನಾಗಿ ಒಂದೇ ಕಲರ್ ಬರೋ ಥರ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಕೈ ಆಡಿಸ್ತಾನೇ ಇದ್ದರೆ ಎಲ್ಲ ವಡೆಗಳು ಒಂದೇ ಕಲರ್ ಬರುತ್ತೆ, ಎರಡೂ ಸೈಡೂ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಟ್ನಿನ ಮಾಡ್ಕೊಳ್ಳೋಣ, ಕಾಯಿ ಚಟ್ನಿ. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ವಡೆಗೆ ಸಾಂಬಾರು ಜೊತೆಯೂ ಚೆನ್ನಾಗಿರುತ್ತೆ ಮತ್ತು ಚಟ್ನಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಮ್ಮ ಉದ್ದಿನ ವಡೆ ಮತ್ತು ಕಾಯಿ ಚಟ್ನಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.